ಪರಮಾಣು ಚಿಹ್ನೆ, ಪರಮಾಣು ಸಂಖ್ಯೆ ಮತ್ತು ಪರಮಾಣು ದ್ರವ್ಯರಾಶಿ. ಈಗ ನಾವು ಪರಮಾಣು ಚಿಹ್ನೆ, ಪರಮಾಣು ಸಂಖ್ಯೆ ಮತ್ತು ಪರಮಾಣು ದ್ರವ್ಯರಾಶಿ ಅಂದರೆ ಪರಮಾಣು ರಾಶಿಯನ್ನು ಒಟ್ಟಾಗಿ ಪ್ರತಿನಿಧಿಸಲು ಬಳಸುವ ಚಿಹ್ನೆಗಳನ್ನು ನೋಡೋಣ. ಧಾತುಗಳ ಚಿಹ್ನೆಯಲ್ಲಿ ಮೇಲೆ ಪರಮಾಣು ದ್ರವ್ಯರಾಶಿಯನ್ನು ಅಂದರೆ ಎ ಅನ್ನು, ಧಾತುಗಳ ಚಿಹ್ನೆಯಲ್ಲಿ ಮೇಲೆ ಪರಮಾಣು ದ್ರವ್ಯರಾಶಿಯನ್ನು ಅಂದರೆ ಎ ಅನ್ನು ಮತ್ತು ಪರಮಾಣು ಸಂಖ್ಯೆ Z ಅನ್ನು ಕೆಳಗೆ ತೋರಿಸಲಾಗುತ್ತದೆ. ಉದಾಹರಣೆಗೆ ಈ ಚಿಹ್ನೆಯಲ್ಲಿ ಕಾರ್ಬನ್ ಪರಮಾಣುವಿನ ದ್ರವ್ಯರಾಶಿ 12 ಆಗಿದೆ ಮತ್ತು ಕಾರ್ಬನ್ ಪರಮಾಣುವಿನ ಸಂಖ್ಯೆ 6 ಆಗಿದೆ, ಅಂದರೆ ಪ್ರೋಟಾನ್ಗಳ ಸಂಖ್ಯೆ 6. ಇದರಿಂದ ನಾವು ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ಲೆಕ್ಕ ಹಾಕಬಹುದು. 12 - 6 = 6 ನ್ಯೂಟ್ರಾನ್ಗಳು. ಸರಿ, ಈಗ ಹೇಳಿ, ಆಕ್ಸಿಜನ್ ಚಿಹ್ನೆ O ಮತ್ತು ಅದರ ಬೀಜ ಕೇಂದ್ರದಲ್ಲಿ 8 ಪ್ರೋಟಾನ್ಗಳು ಮತ್ತು 8 ನ್ಯೂಟ್ರಾನ್ಗಳಿರುತ್ತವೆ. ಹಾಗಾದರೆ ಇದರಿಂದ ಆಕ್ಸಿಜನ್ ಪರಮಾಣು ದ್ರವ್ಯರಾಶಿ ಅಂದರೆ ಎ ಮತ್ತು ಪರಮಾಣು ಸಂಖ್ಯೆ ಅಂದರೆ Z ಎಂದರೇನು? ಮತ್ತು ನೀವು ಇದನ್ನು ಹೇಗೆ ಬರೆಯುತ್ತೀರಿ? ಪರಮಾಣು ದ್ರವ್ಯರಾಶಿ is equal to proton ಸಂಖ್ಯೆ ಪ್ಲಸ್ ನ್ಯೂಟ್ರಾನ್ ಸಂಖ್ಯೆ. ಇಲ್ಲಿ ಈ ಸಂಖ್ಯೆಗಳು 8 ಮತ್ತು 8. ಆದ್ದರಿಂದ ಆಕ್ಸಿಜನ್ ಪರಮಾಣು ದ್ರವ್ಯರಾಶಿ ಅಂದರೆ ಎ 16 ಆಗಿದೆ. ಪರಮಾಣು ಸಂಖ್ಯೆ ಅಂದರೆ ಪ್ರೋಟಾನ್ಗಳ ಸಂಖ್ಯೆ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆ. ಇಲ್ಲಿ ನೀಡಲಾದ ಪ್ರೋಟಾನ್ಗಳ ಸಂಖ್ಯೆ 8. ಆದ್ದರಿಂದ ಆಕ್ಸಿಜನ್ ಪರಮಾಣು ಸಂಖ್ಯೆ ಅಂದರೆ Z 8 ಆಗುತ್ತದೆ. ಹಾಗಾಗಿ ಆಕ್ಸಿಜನ್ನ ಚಿಹ್ನೆಯು ಈ ರೀತಿ ಬರೆಯಲಾಗುತ್ತದೆ. ಈಗ ನೀವು ನನಗೆ ಹೇಳಿ, ಕಾರ್ಬನ್ ಪರಮಾಣುವಿನ ಸಂಖ್ಯೆ 6 ಆಗಿದ್ದರೆ ಕಾರ್ಬನ್ನ ಒಂದು ಪರಮಾಣುವಿನಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು ಇರುತ್ತವೆ?
ಕಾರ್ಬನ್ನ ಪರಮಾಣು ಸಂಖ್ಯೆ 6. ಬೀಜಕೇಂದ್ರದ ಹೊರಗಿನ ಎಲೆಕ್ಟ್ರಾನ್ಗಳ ಸಂಖ್ಯೆಯು ಬೀಜಕೇಂದ್ರದ ಪ್ರೋಟಾನ್ಗಳ ಸಂಖ್ಯೆಗೆ ಸಮನಾಗಿರುತ್ತದೆ. ಆದ್ದರಿಂದ ಕಾರ್ಬನ್ ಪರಮಾಣುವಿನಲ್ಲಿ 6 ಎಲೆಕ್ಟ್ರಾನ್ಗಳಿವೆ.
ಸರಿಯಾಗಿದೆ. ಈಗ ಹೇಳಿ, ಸೋಡಿಯಂ ಪರಮಾಣುವಿನಲ್ಲಿ 11 ಎಲೆಕ್ಟ್ರಾನ್ಗಳಿವೆ. ಹಾಗಾದರೆ ಸೋಡಿಯಂನ ಪರಮಾಣುವಿನ ಸಂಖ್ಯೆ ಎಷ್ಟು?
ಸೋಡಿಯಂ ಬೀಜಕೇಂದ್ರದ ಹೊರಗಿನ ಎಲೆಕ್ಟ್ರಾನ್ಗಳ ಸಂಖ್ಯೆ 11. ಇದು ಪ್ರೋಟಾನ್ಗಳ ಸಂಖ್ಯೆಗೆ ಸಮಾನವಾಗಿರುತ್ತದೆ. ಆದ್ದರಿಂದ ಸೋಡಿಯಂನ ಪರಮಾಣು ಸಂಖ್ಯೆ 11 ಆಗಿದೆ.
ಸರಿಯಾಗಿ ಹೇಳಿದೆ. ಈಗ ಹೇಳಿ, ಮೆಗ್ನೀಷಿಯಂನ ಪರಮಾಣು ಸಂಖ್ಯೆ 12 ಮತ್ತು ಪರಮಾಣು ದ್ರವ್ಯರಾಶಿ 24 ಆಗಿದ್ದರೆ ನೀವು ಇದನ್ನು ಹೇಗೆ ತೋರಿಸುತ್ತೀರಿ?
ಇದನ್ನು ಈ ಕೆಳಗಿನಂತೆ ತೋರಿಸಬಹುದು.
ಸರಿಯಾಗಿ ಹೇಳಿದೆ. ಕ್ಯಾಲ್ಸಿಯಂನ ಪರಮಾಣು ಸಂಖ್ಯೆ 20 ಮತ್ತು ಪರಮಾಣು ದ್ರವ್ಯರಾಶಿ ಸಂಖ್ಯೆ 40 ಆದರೆ ಕ್ಯಾಲ್ಸಿಯಂ ಬೀಜಕೇಂದ್ರದಲ್ಲಿ ಎಷ್ಟು ನ್ಯೂಟ್ರಾನ್ಗಳು ಇರುತ್ತವೆ?
ಕ್ಯಾಲ್ಸಿಯಂ ಬೀಜಕೇಂದ್ರದಲ್ಲಿ 20 ನ್ಯೂಟ್ರಾನ್ಗಳಿವೆ.
ಸರಿಯಾಗಿದೆ. ಒಂದು ವೇಳೆ ಪರಮಾಣು ದ್ರವ್ಯರಾಶಿಯಿಂದ ಪರಮಾಣು ಸಂಖ್ಯೆಯನ್ನು ಕಳೆದರೆ ನಮಗೆ ನ್ಯೂಟ್ರಾನ್ಗಳ ಸಂಖ್ಯೆ ಸಿಗುತ್ತದೆ. ಅಂದರೆ N is equal to A minus Z. ಈ ರೀತಿಯಾಗಿ 40 ಮೈನಸ್ 20 ಮಾಡುವುದರಿಂದ ನ್ಯೂಟ್ರಾನ್ಗಳ ಸಂಖ್ಯೆ 20 ಆಗುತ್ತದೆ.